Beautiful birds, so let's see, ನೋಡೋಣ ಏನು ಅಂತಂದರೆ ರೈಟ್ ನಾವು ನಿಮಗೆ ಯಾವುದರ ಮೇಲೆ ಕೆಲಸ ಮಾಡುವಂಥ ಅವಶ್ಯಕತೆ ಇದೆ, ಯಾವ ಶ್ಯಾಡೋ ಮೇಲೆ ವರ್ಕ್ ಮಾಡುವಂಥ ಅವಶ್ಯಕತೆ ಇದೆ ಅನ್ನೋದನ್ನು ನೋಡೋಣ. Thank you so much. Okay, ride the storm, let chaos and turbulence cleanse your spirit, purge, purity, refine. Ride the storm, challenge ಏನಿದೆ ನೋಡಿ ಅದನ್ನ ಫೇಸ್ ಮಾಡೋದಕ್ಕೆ ಹೇಳ್ತಾ ಇದ್ರೆ, ನಿಮಗೆ ಕ್ಲೆನ್ಸ್ ಮಾಡೋದಕ್ಕೆ ಹೇಳ್ತಾ ಇದ್ರೆ. ಸೊ ರೈಟ್ ನಾವು ನಿಮಗೆ ಕ್ಲೆನ್ಸ್ ಮಾಡುವಂಥ ಅವಶ್ಯಕತೆ ಇದೆ, ಪರ್ಜ್ ಮಾಡುವಂಥ. ಪರ್ಜ್ ಅಂತಂದ್ರೇನು, ಏನು ಲೈಕ್ ಇಲ್ಲಿ ತನಕ ಯಾವುದನ್ನೆಲ್ಲ ನೀವು ಹಾಗೆ ಇಟ್ಕೊಂಡಿದ್ರಿ ನೋಡಿ ಅದನ್ನ ಹೊರಗೆ ಹಾಕುವಂಥದ್ದು. ಇಟ್ಕೊಂಡಿದ್ರಿ ಅಂತಂದರೆ ಲೈಕ್ ಎಮೋಷನ್ಸ್. ಸೊ ಅದನ್ನು ನಿಮಗೆ ಫೇಸ್ ಮಾಡುವಂಥ ಅವಶ್ಯಕತೆ ಇದೆ. ಇಲ್ಲಿ ನೀವು ನೋಡಿದರೆ ಇವಳು ಯಾವ ಥರ ಏನೋ ಸ್ಟ್ರೋಮ್ನ ರೈಡ್ ಮಾಡ್ತಾ ಇದ್ದಾಳೆ. So ride the storm. Okay, so next card ಏನು ಹೇಳುತ್ತೆ ನೋಡೋಣ. Okay, dark reflection. So ಇವತ್ತು ನಾನು ಪಿಕ ಕಾರ್ಡಲ್ಲಿ ಕೂಡ ಇದನ್ನು ಹೇಳಿದ್ದೀನಿ ಡಾರ್ಕ್ ರಿಫ್ಲೆಕ್ಷನ್ಸ್ ಬಗ್ಗೆ. ಸೊ ನಿಮ್ಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ ಸತ್ಯಾಂಶ ಏನಿದೆ ನೋಡಿ ಅದನ್ನ ಹುಡುಕುವಂಥ ಅವಶ್ಯಕತೆ ಇದೆ. ಓಕೆ, ನೀವೆಷ್ಟು ನಿಮ್ಮನ್ನು ನೀವು ಆಳವಾಗಿ ಎಷ್ಟು ತಿಳ್ಕೊಳ್ತೀರಾ ನೋಡಿ ಅಷ್ಟು ಒಳ್ಳೆಯದು. ಸೊ ಓಕೆ, ಇನ್ನಷ್ಟು ನೋಡುವಂಥ ಅವಶ್ಯಕತೆ ಇದೆ ನಿಮಗೆ, ಇನ್ನಷ್ಟು ನಿಮ್ಮನ್ನು ನೀವು ತಿಳ್ಕೊಳ್ಳುವಂಥ ಅವಶ್ಯಕತೆ ಇದೆ. ಸೊ let's see ಬೇರೆ ಏನಿದೆ. Thank you so much. Okay, ಇವತ್ತು ನಾನಾಗಿ ತಗೊಳ್ಳೋದಿಲ್ಲ, ಏನು ಬರುತ್ತೆ ಅನ್ನೋದನ್ನು ನೋಡೋಣ. Addiction, compulsive need despite negative consequences, get support and therapy, healing, liberation, support. So addiction ಏನಾದರೂ ಇದ್ದರೆ ನೋಡಿ ರೈಟ್ ನಾವು ಇವಾಗ ನಾನು ಈ ರೀಡಿಂಗ್ ಮಾಡ್ತಾ ಇದ್ದೀನಿ, ರೈಟ್ ನಾವು ನಿಮ್ಗೆ ಯಾವುದಾದ್ರು ಅಡಿಕ್ಷನ್ಸ್ ಇದೆ ಅದರ ಬಗ್ಗೆ ಸ್ವಲ್ಪ ಮೆಲುಕು ಹಾಕುವಂಥ ಅವಶ್ಯಕತೆ ಇದೆ. ಆ್ಯಂಡ್ ಆಗೋದಿಲ್ಲ ಅಂತಂದರೆ ಬೇರೆಯವರ ಸಪೋರ್ಟನ್ನು ತಗೊಳ್ಳುವಂಥ ಅವಶ್ಯಕತೆ ಇದೆ. ಥೆರಪಿ ಥೆರಪಿ ವರ್ಕ್ ಇದೆಲ್ಲ, ವರ್ಕ್ಶಾಪ್ ಎಲ್ಲ ತುಂಬ ಇದೆ, ಅದನ್ನು ಕೂಡ ನೀವು ಜಾಯಿನ್ ಆಗ್ಬೋದು. ಇಲ್ಲಾಂದರೆ ನಿಮ್ಮನ್ನು ನೀವು ಇಂಟ್ರೋಸ್ಪೆಕ್ಷನ್ ಮಾಡುವಂಥ ಅವಶ್ಯಕತೆ ಇದೆ, ಏನು ಅಡಿಕ್ಷನ್ ಇದೆ ಅನ್ನೋದನ್ನು ನೋಡುವಂಥ ಅವಶ್ಯಕತೆ ಇದೆ. ಹೀಲಿಂಗ್, ಲಿಬರೇಷನ್ ಆ್ಯಂಡ್ ಸಪೋರ್ಟ್, ಬಿಡುಗಡೆ ಮಾಡುವಂಥ ಅವಶ್ಯಕತೆ ಇದೆ. ಯಾವುದನ್ನು ಕೂಡ ಸ್ಟೋರ್ ಆಗಿ ಇಟ್ಕೊಳ್ಬೇಡಿ. Okay, hidden hidden desires, your deepest desires hold the seed of your potential, longing, passion fulfilled. Hid hidden desires ಏನಿದೆ ನೋಡಿ ಅದರ ಮೇಲೆ ವರ್ಕ್ ಮಾಡುವಂಥ ಅವಶ್ಯಕತೆ ಇದೆ ರೈಟ್ ನಾವು ನಿಮಗೆ. Okay, your deepest desires hold the seed of your potential. ನಿಮ್ಮ ಡೀಪೆಸ್ಟ್ ಡಿಸೈರ್ಸ್ ಏನಿದೆ ನೋಡಿ ಅದೇ ಒಂದು ಪೊಟೆನ್ಷಿಯಲ್ ಸಾಮರ್ಥ್ಯವನ್ನು ನಿಮಗೆ ತೋರಿಸ್ತಾ ಇದೆ. ಸೊ ಆ ಹಿಡನ್ ಡಿಸೈರ್ಸ್ ಏನು ಅದನ್ನು ನೀವು ರಿಫ್ಲೆಕ್ಟ್ ಮಾಡಬೇಕಾಗತ್ತೆ, ಅದನ್ನು ನೀವು ನೋಡಬೇಕಾಗತ್ತೆ, ಡೀಪಾಗಿ ನಿಮ್ಮನ್ನು ನೀವು ಕ್ವಶನ್ನ ಕೇಳಬೇಕಾಗತ್ತೆ. So yes, this is it. Bye.